ಮಹಿಳೆಯರು ಈ ಕೆಲಸಗಳನ್ನು ಮಾಡಲೇಬಾರದು. ಮಹಿಳೆಯರು ಕುಂಬಳಕಾಯಿಯನ್ನು ಒಡೆಯಬಾರದು. ಹೀಗೆ ಮಾಡುವುದರಿಂದ ಗರ್ಭಕೋಶ ಕೆಳಗೆ ಜಾರುವ ಸಂಭವವಿರುತ್ತದೆ. ಸತ್ತವರ ಮನೆಗೆ ಹೋದಾಗ ಮತ್ತೆ ಬರುತ್ತೇನೆಂದು ಹೇಳಬೇಡಿ. ದುಃಖವನ್ನು ವಿಚಾರಿಸಲು ಮನೆಗೆ ಬರುವವರನ್ನು ಆಹ್ವಾನಿಸಬೇಡಿ. ಹಾಗೆ ಮಾಡಿದರೆ ನಾವು ಪರೋಕ್ಷವಾಗಿ ದುರದೃಷ್ಟವನ್ನು ಕರೆದಂತೆ. ಇನ್ನೊಬ್ಬರು ಧರಿಸುವ ಹೂವನ್ನು ಇನ್ನೊಬ್ಬರು ಧರಿಸಬಾರದು. ಹಾಗೆ ಬೊಟ್ಟನ್ನು ಸಹ ಧರಿಸಬಾರದು. ವಿವಾಹಿತ ಮಹಿಳೆಯರು ಕಪ್ಪು ಬಣ್ಣದ ವಸ್ತುಗಳನ್ನು ಮತ್ತು ಬಟ್ಟೆಗಳನ್ನು ಧರಿಸಬಾರದು. ಮನೆಯಲ್ಲಿರುವ ಉಪ್ಪು, ಮೆಣಸಿನಕಾಯಿ, ಹುಣಸೆಹಣ್ಣು ಮತ್ತು ಮೊಸರನ್ನು ಯಾರಿಗೂ ಕೈಗೆ ಕೊಡಬಾರದು. ಅದನ್ನು ಕೆಳಗೆ ಇರಿಸಿ ಅವರಿಗೆ ತೆಗೆದುಕೊಳ್ಳಲು ಹೇಳಿ. ಆದರೆ ಮುಸ್ಸಂಜೆ ಸಮಯದಲ್ಲಿ ಈ ಪದಾರ್ಥಗಳನ್ನು ಬೇರೆಯವರಿಗೆ ಕೊಡುವುದಾಗಲಿ ಅಥವಾ ಸಾಲ ಕೇಳುವುದಾಗಲಿ ಮಾಡಲೇಬಾರದು. ಪೊರಕೆಗಳನ್ನು ನಿಲ್ಲಿಸಿದ ಸ್ಥಿತಿಯಲ್ಲಿ ಇಡಬಾರದು. ಅದನ್ನು ಮಲಗಿಸಿ ವಿಶ್ರಾಂತಿ ಇರುವ ರೂಪದಲ್ಲಿ ಇಡಬೇಕು ಹಾಗೂ ಗಲೀಜಾಗಿರುವ ಸ್ಥಳದಲ್ಲಿ ಇಡಬಾರದು. ಸತ್ತ ವ್ಯಕ್ತಿಯ ಬಟ್ಟೆಗಳನ್ನು ಬಳಸಬೇಡಿ. ಎಲ್ಲರಿಗೂ ಬಟ್ಟೆ ಎಂದರೆ ಒಲವು ಸಹಜ. ಅಂತಹ ಪರಿಸ್ಥಿತಿಯಲ್ಲಿ ಯಾರಾದರೂ ಅವನ ಮರಣದ ನಂತರ ಅವನ ಬಟ್ಟೆಗಳನ್ನು ಬಳಸಿದರೆ ಅವನು ಕೂಡ ಪಿತೃದೋಷಕ್ಕೆ ಬಲಿಯಾಗಬಹುದು. ವಾಸ್ತವವಾಗಿ ಪೂರ್ವಜರು ಮೋಕ್ಷವನ್ನು ಪಡೆಯಲು ಅವರು ತಮ್ಮ ಬಾಂಧವ್ಯಗಳನ್ನು ಕಳೆದುಕೊಳ್ಳುವ ಅವಶ್ಯಕ. ಅಂತಹ ಪರಿಸ್ಥಿತಿಯಲ್ಲಿ ಅವರ ಬಟ್ಟೆಗಳನ್ನು ದಾನ ಮಾಡುವುದು ಒಳ್ಳೆಯದು. ಕಸ ಗುಡಿಸುವಾಗ ಕಸ ಪೊರಕೆಯಿಂದ ಹೊಸ್ತಿಲನ್ನು ಗುಡಿಸಬೇಡಿ. ಹೊಸ್ತಿಲನ್ನು ಒಂದು ಶುದ್ಧವಾದ ಬಟ್ಟೆಯಿಂದ ಶುಚಿ ಮಾಡಿ ಅಥವಾ ನೀರಿನಿಂದ ಶುಚಿ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹೂವು ಇಟ್ಟು ಅಲಂಕರಿಸಿ ಲಕ್ಷ್ಮೀದೇವಿ ಸಂತೃಪ್ತಗೊಳ್ಳುತ್ತಾರೆ. ಕೆಲವರು ಪದೇ ಪದೇ ಇದನ್ನೆಲ್ಲ ಮಾಡಲು ಸಾಧ್ಯವಿಲ್ಲವೆಂದು ಅರಿಶಿನ, ಕುಂಕುಮ ಮತ್ತು ಬಿಳಿ ಬಣ್ಣದ ಪೇಂಟ್ ಬಳಸಿ ಶಾಶ್ವತ ರಂಗೋಲಿ ಹಾಕುತ್ತಾರೆ. ಆದರೆ ಇದು ತಪ್ಪು. ನೀರಿನ ಬಕೆಟ್ ಅಥವಾ ಟಬ್ಬನ್ನು ಯಾವಾಗಲೂ ಬಾತ್ರೂಮಲ್ಲಿ ತುಂಬಿಸಿ ಬಿಡಬೇಕು, ಖಾಲಿ ಬಿಡಬಾರದು. ಖಾಲಿ ಇದ್ದರೆ ಅದನ್ನು ತುಂಬಿಸಿ ಬಿಡಬೇಕು. ಖಾಲಿ ಇದ್ದರೆ ಅದನ್ನು ತಲೆಕೆಳಗಾಗಿ ಇಡಬೇಕು. ಇದು ಮನೆಗೆ ಸಮೃದ್ಧಿಯ ಸಂಕೇತ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you for watching.